ಕಳೆದು ಹೋದ ಮೊಬೈಲ್ ಮರಳಿ ತನ್ನ ಮಾಲೀಕರ ಕೈ ಸೇರುವುದು ಸುಲಭದ ಮಾತಲ್ಲ. ಮೊಬೈಲ್ ಕಳೆದುಕೊಂಡವರು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ದೂರು ನೀಡಿದರೂ ಸಹ ಅದು ಸಿಗಲು ಸಾಕಷ್ಟು ಸಮಯ ಬೇಕಾಗಬಹುದು, ಇಲ್ಲವೇ ಕೆಲವೊಮ್ಮೆ ದೊರಕದೆಯೂ ಇರಬಹುದು. ಆದರೆ ಕೇಂದ್ರ ದೂರ ಸಂಪರ್ಕ ಇಲಾಖೆ ಜಾರಿಗೆ ತಂದಿರುವ ಸಿಇಐಆರ್ ಪೋರ್ಟಲ್ ಬಳಸಿಕೊಂಡು ಕಳುವಾದ ಮೊಬೈಲ್ ಬ್ಲಾಕ್ ಮಾಡಬಹುದಾಗಿದೆ. ಈ ಪೋರ್ಟಲ್ ಮೂಲಕವೇ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಉಪವಿಭಾಗದ ಡಿವೈಎಸ್ಪಿ ಶಾಂತವೀರ್ ಅವರು ಪೊಲೀಸ್ ತಂಡವನ್ನು ರಚನೆ ಮಾಡಿ ಮೊಬೈಲ್ ಪತ್ತೆ ಹಚ್ಚಿ ಸಂಬಂಧಪಟ್ಟ ಮಾಲೀಕರಿಗೆ ದಿನಾಂಕ 23-3-2024ರಂದು ಮಧ್ಯಾಹ್ನ 2 ಗಂಟೆಗೆ ಒಪ್ಪಿಸಿದ್ದಾರೆ. ಸಿಇಐಆರ್ ವೆಬ್ ಪೋರ್ಟಲ್ ಮೂಲಕ ಪತ್ತೆಯಾದ ಉಪವಿಭಾಗದ ಡಿವೈಎಸ್ಪಿ ಶಾಂತವೀರ್ ಅವರು ಮೊಬೈಲ್ಗಳನ್ನು ವಾರಸುದಾರರಿಗೆ ಮರಳಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಜಮಖಂಡಿ ಉಪವಿಭಾಗದ ಪೊಲೀಸ್ ಇನ್ಸ್ಪೆಕ್ಟರ್ಗಳಾದ ಮಲ್ಲಪ್ಪ ಮಡ್ಡಿ, ಸಂಜೀವ್ ಬಳಗಾರ್, ಆರ್ಆರ್ ಪಾಟೀಲ್, ಪಿಎಸ್ಐಗಳಾದ ನಾಗರಾಜ್ ಕಿಲಾರೆ, ಮಹೇಶ್ ಸಂಕ್, ಗಂಗಾಧರ ಪೂಜಾರಿ ಸೇರಿದಂತೆ ಜಮಖಂಡಿ ಉಪವಿಭಾಗದ ಪಿಎಸ್ಐಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಶಾಂತವೀರ್ ಅವರು ಮಾಧ್ಯಮದ ಮೂಲಕ ಮಾತನಾಡುತ್ತಾ, ಸಿಇಐಆರ್ ಪೋರ್ಟಲ್ ಬಳಕೆ ಹೇಗೆ, ನಕಲಿ ಮೊಬೈಲ್ ಫೋನ್ ಮಾರುಕಟ್ಟೆಗೆ ಕಡಿವಾಣ ಹಾಕಲು, ಫೋನ್ ಕಳ್ಳತನ ನಿಯಂತ್ರಣ, ಗ್ರಾಹಕರ ಹಿತಾಸಕ್ತಿ ರಕ್ಷಣೆ ಹಾಗೂ ಕಾನೂನು ಸಂಸ್ಥೆಗಳಿಗೆ ನೆರವಾಗುವ ಉದ್ದೇಶದಿಂದ ಕೇಂದ್ರ ದೂರಸಂಪರ್ಕ ಇಲಾಖೆಯು ಸಿಇಐಆರ್ ಪೋರ್ಟಲ್ ಆರಂಭಿಸಿದೆ. ಈ ಪೋರ್ಟಲ್ ಎಲ್ಲ ಮೊಬೈಲ್ ಫೋನ್ ಆಪರೇಟರ್ಗಳ ಐಎಂಇಐ ಡೇಟಾಬೇಸ್ ಜೊತೆ ಸಂಪರ್ಕ ಸಾಧಿಸುವುದಲ್ಲದೆ, ಬ್ಲಾಕ್ ಮಾಡಿದ ಮೊಬೈಲ್ ಪತ್ತೆಗೆ ಎಲ್ಲ ನೆಟ್ವರ್ಕ್ ಆಪರೇಟರ್ಗಳೊಂದಿಗೆ ಪ್ರಮುಖ ಕಾರ್ಯವನ್ನು ನಿರ್ವಹಿಸುತ್ತದೆ. ಐಎಂಇಐ ಪೋರ್ಟಲ್ ಮೂಲಕ ಸಹ ಬ್ಲಾಕ್ ಮಾಡಿರುವ ಕಾರಣ ಕಳುವಾದ ಇಲ್ಲವೇ ಕಳೆದುಕೊಂಡ ಮೊಬೈಲ್ನಲ್ಲಿನ ಸಿಮ್ ಬದಲಾವಣೆ ಮಾಡಲಾಗಿದ್ದರೂ ಸಹ ಅದು ಯಾವುದೇ ಕಾರ್ಯವನ್ನು ನಿರ್ವಹಿಸುವುದಿಲ್ಲ. ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಅವರ ನಿರ್ದೇಶನದಂತೆ ನಾವು ಈ ಕಾರ್ಯವನ್ನು ಮಾಡಿದ್ದೇವೆ ಅಂತ ತಿಳಿಸಿದ್ದಾರೆ. ಸಾರ್ವಜನಿಕರು ತಮ್ಮ ಮೊಬೈಲ್ ಕಳ್ಳತನ, ಸುಲಿಗೆ ಅಥವಾ ಕಾಣೆಯಾದರೆ ಕೂಡಲೇ ನೂತನ ಸಿಇಐಆರ್ ವೆಬ್ ಪೋರ್ಟಲ್ ಮೂಲಕ ನೋಂದಾವಣಿ ಮಾಡಿಕೊಳ್ಳಬೇಕು. ಈ ತಂತ್ರಜ್ಞಾನವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಜನರಿಗೆ ಮನವಿ ಮಾಡಿದರು.
ನಮ್ಮಲ್ಲಿ ಸೀಸ್ ಆಗಿರ್ತಕ್ಕಂಥ, ಅಂದರೆ ರಿಕವರ್ ಆಗಿರ್ತಕ್ಕಂಥ ಮೊಬೈಲ್ಸನ್ನು ಕಳ್ಕೊಂಡಿರ್ತಕ್ಕಂಥವ್ರಿಗೆ ರಿಟರ್ನ್ ಪೆರೇಡನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದು. ಇವತ್ತು ನಾವು ಟೋಟ್ಲು ಸುಮಾರು 70 ಮೊಬೈಲ್ಗಳನ್ನು ನಾವು ಯಾರ್ಯಾರು ವಿಕ್ಟಿಮ್ಸ್ ಇದ್ದರು, ಯಾರು ಮೊಬೈಲ್ ಕಳ್ಕೊಂಡಿದ್ರು ಅವ್ರಿಗೆ ಹಿಂದಿರಿಸುವಂಥ ಕೆಲಸವನ್ನು ನಾವು ಮಾಡಿದ್ವಿ. ಇದು ಮಾನ್ಯ ನಮ್ಮ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರ ನಿರ್ದೇಶನದ ಮೇರೆಗೆ, ಅವರ ಸಲಹೆ ಮೇರೆಗೆ ನಾವು ಇವತ್ತು ನಮ್ಮ ಸಬ್ ಡಿವಿಷನ್ ಅಂತ ಹೇಳಿದ್ರೆ ಜಮಖಂಡಿ ಸರ್ಕಲ್, ಮುಧೋಳ್ ಸರ್ಕಲ್ ಮತ್ತು ಬನಹಟ್ಟಿ ಸರ್ಕಲಿನ ಒಟ್ಟು 8 ಠಾಣೆಗಳಲ್ಲಿ ಇದುವರೆಗೂ ಪತ್ತೆಯಾಗಿರ್ತಕ್ಕಂಥ ಸುಮಾರು 70 ಮೊಬೈಲ್ಗಳನ್ನು ನಾವು ಇವತ್ತು ವಿಕ್ಟಿಮ್ಸಿಗೆ ವಾಪಸ್ ಕೊಟ್ಟಿದ್ದೀವಿ. ಜಮಖಂಡಿ ಟೌನಿಂದ 6, ಗ್ರಾಮೀಣ ಠಾಣೆಯಿಂದ 14, ಸಾವಳಗಿಯಿಂದ 8, ತೇರದಾಳದಿಂದ 9, ಮಾಲಿಂಗ್ಪುರದಿಂದ 11, ಮುಧೋಳ್ ಠಾಣೆಯಿಂದ 18, ಲೋಕಾಪುರದಿಂದ 4, ಹೀಗೆ ಬನಹಟ್ಟಿಯಿಂದ ಒಂದು ಐದು ಮೊಬೈಲು, ಹೀಗೆ ಒಂದು 75 ಮೊಬೈಲ್ಗಳನ್ನು ಕೊಟ್ಟಿದ್ದೀವಿ ನಾವು. ಇವೆಲ್ಲನೂ ಪತ್ತೆಯಾಗಿದ್ದು ನಮ್ಮದು CIR ಪೋರ್ಟಲಿಂದ. ಇದಕ್ಕೆ ಸಂಬಂಧಪಟ್ಟಾಗ ನಾನು ಮೊದಲೊಂದು ಸರಿ ಅವೇರ್ನೆಸ್ ಹೇಳಿದ್ದೆ ನಾನು. ಇದು ಹೊಸದಾಗಿ ಬಂದಿರತಕ್ಕಂಥ ಒಂದು ಸಿಸ್ಟಮ್ ಇದು. ನಾವು ಮೊಬೈಲ್ ಕಳ್ಕೊಂಡಾದ ತಕ್ಷಣ ನಾವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು, ಕಂಪ್ಲೇಂಟ್ ರಿಜಿಸ್ಟರ್ ಆದಮೇಲೆ ಏನು ಮಾಡ್ತೀವಿ ನಾವು, CIR ಪೋರ್ಟಲಲ್ಲಿ ನಾವು ಅದನ್ನು ಅಪ್ಲೋಡ್ ಮಾಡ್ತೀವಿ. ಅಂದರೆ ಇದು ಸೆಂಟ್ರಲೈಸ್ಡ್ ಪೋರ್ಟಲ್ ಇದು. ಅಂದರೆ ಸೆಂಟ್ರಲ್ ಇಕ್ವಿಪ್ಮೆಂಟ್ ಐಡೆಂಟಿಟಿ ರಿಜಿಸ್ಟರ್ ಅಂತ ಇದೆ. ಅದರಲ್ಲಿ ನಾವೇನಾದರೂ ನಾವು ಅಪ್ಲೋಡ್ ಮಾಡಿದರೆ, ಇದನ್ನು ಸ್ವತಃ ಸ್ಟೇಷನ್ ಮಾತ್ರ ಅಲ್ಲ, ನಾವು ವೈಯಕ್ತಿಕವಾಗಿ ನಾವು ಅದರಲ್ಲಿ ನಾವು ಏನಾದ್ರು ಅಪ್ಲೋಡ್ ಮಾಡಿದರೆ ಅದರಲ್ಲಿ ಮೂರು ಅಂಶಗಳಿರ್ತದೆ. ಒಂದು, ಅದು ಡಿವೈಸ್ ಕಳೆದೋಗಿರ್ತಕ್ಕಂಥ ಡಿವೈಸ್ ಡೀಟೇಲ್ಸ್ ಇರುತ್ತೆ. ಎರಡನೇದು ಲಾಸ್ಟ್ ಆಗಿದ್ರ ಬಗ್ಗೆ, ಕಂಪ್ಲೇಂಟ್ ಆಗಿದ್ರ ಬಗ್ಗೆ ಡೀಟೇಲ್ಸ್ ಇರುತ್ತೆ. ಥರ್ಡ್ ಒನ್ನು ಆ ಓನರ್ದು ಡೀಟೇಲ್ಸ್ ಇರುತ್ತೆ. ಇಷ್ಟನ್ನು ನಾವು ಪೋರ್ಟಲ್ ಒಂದು ಅಪ್ಲೋಡ್ ಮಾಡಿದರೆ, ಅಪ್ಡೇಟ್ ಮಾಡಿಸಿದ್ರೆ ಮುಂದೊಂದು ಏನಾಗುತ್ತೆ, ಪೋರ್ಟಲಲ್ಲಿ ನಮ್ಮ ಇಂಡಿಯಾದಲ್ಲಿ ಎಲ್ಲೇ ಆ ಮೊಬೈಲ್ ಸಿಕ್ಕರೆ ಅಥವಾ ಅದನ್ನ ಯಾರಾದರೂ ಯೂಸ್ ಮಾಡಿದರೆ ಇಮಿಡಿಯೇಟ್ಲಿ ನಮಗೆ ಅದು ಸಿಗ್ನಲ್ ಮುಖಾಂತರ ಗೊತ್ತಾಗುತ್ತೆ. ಈ ಥರ ಸುಮಾರು ನಮ್ಮ ಇಂಡಿಯಾದಲ್ಲಿ 14,46,341 ಮೊಬೈಲ್ಗಳನ್ನು ನಾವು ಬ್ಲಾಕ್ ಮಾಡಿದ್ದು. ಅದರಲ್ಲಿ ಟ್ರೇಸ್ ಆಗಿದ್ದು 7,76,781 ಮೊಬೈಲು ಟ್ರೇಸ್ ಆಗಿದೆ. ಇದರಲ್ಲಿ 1,06,552 ಮೊಬೈಲ್ಗಳನ್ನು ಈಗಾಗಲೇ ರಿಕವರಿ ಮಾಡಿಕೊಂಡು ರಿಟರ್ನ್ ಆಗಿದೆ. ನಮ್ಮ ಕರ್ನಾಟಕಕ್ಕೆ ವಿಚಾರಕ್ಕೆ ಬಂದರೆ, ವಿಶೇಷವಾಗಿ ಈ ಮೊಬೈಲ್ ರಿಕವರಿ ಮಾಡಿ ರಿಟರ್ನ್ ಮಾಡೋದ್ರಲ್ಲಿ ಇಡೀ ಇಂಡಿಯಾದಲ್ಲಿ ನಮ್ಮ ಕರ್ನಾಟಕ ಮೊದಲ ಸ್ಥಾನದಲ್ಲಿ ಇದೆ ಅಂತ ಹೇಳೋಕ್ಕೆ ತುಂಬ ಖುಷಿ ಆಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಇದುವರೆಗೆ 2,11,000 ಸಮಥಿಂಗ್ ಮೊಬೈಲ್ಸನ್ನು ನಾವು ಬ್ಲಾಕ್ ಮಾಡಿದ್ದು. ಅದರಲ್ಲಿ 92,826 ಮೊಬೈಲನ್ನು ನಾವು ಟ್ರೇಸ್ ಮಾಡಿದ್ದು. 30,705 ಇಷ್ಟು ಮೊಬೈಲ್ಗಳನ್ನು ನಾವು ಈಗಾಗಲೇ ರಿಕವರಿ ಮಾಡಿ ವಾಪಸ್ಸು ವಿಕ್ಟಿಮ್ಸಿಗೆ ಕೊಡಲಾಗಿದೆ. ಇದೇ ರೀತಿಯೇ ಪ್ರತಿಯೊಂದು ಡಿಸ್ಟಿಕಲ್ಲಿ ಮಾಡ್ತಾ ಇದ್ದಾರೆ. ಇದು ಆ್ಯಕ್ಚುಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಡಿಸ್ಟಿಕಲ್ಲಿ ಮಾಡಬೇಕಾಗಿತ್ತು. ಬಟ್ ಸ್ವಲ್ಪ ಬ್ಯುಸಿ ಇರೋದ್ರಿಂದ SP sir sub division ಲೆವೆಲಲ್ಲಿ ಮಾಡ್ಕೊಳ್ಳೋಕ್ಕೆ ನಮಗೆ ಪರ್ಮಿಷನ್ ಕೊಟ್ಟಿದ್ದರಿಂದ ನಾವು ಇವತ್ತು ಸಬ್ ಡಿವಿಷನಲ್ಲೇ ಮಾಡಿದ್ವಿ. ಇವತ್ತು ನಾವು ಟೋಟಲು ಸುಮಾರು 75 ಮೊಬೈಲ್ಗಳನ್ನು ನಾವು ಇವತ್ತು ಕೊಟ್ಟಿದ್ವಿ.